ಇವತ್ತು ಬಂಗುಡೆ ಮೀನು ತಂದಿದ್ದಾರೆ ನಮ್ಮ ಮನೆಗೆ. ನೋಡಿ, ದೊಡ್ಡದು ಬಂಗುಡೆ ಒಂದು, ಮತ್ತೆ ಒಂದು ಮೀಡಿಯಂ ಸೈಜ್ ಇದ್ದಿದ್ದು. 1 ಕೆಜಿ ತಂದಿದ್ದಾರೆ. ನಾನು ಇದರಲ್ಲಿ ಅರ್ಧ ಕೆಜಿ ತಂದಿದ್ದೇನೆ ಪದಾರ್ಥ ಮಾಡಲಿಕ್ಕೆ ಅಂತ. ಇದನ್ನು ಕ್ಲೀನ್ ಮಾಡಿ ಪದಾರ್ಥ ಮಾಡೋದು. ಗಟ್ಟಿ ಉಂಟು, ಈಗ ಅದು ಫ್ರೆಶ್ ಮೀನು. ಇದು ನೋಡಿ, ಗಟ್ಟಿ ಉಂಟು ಮೀನು. ಈ ರೀತಿ ಕ್ಲೀನ್ ಮಾಡಿದ್ದೇನೆ. ಇದು ಕೂಡ ಸ್ವಲ್ಪ ಕರಿಮೆಣಸಿನ ಹುಡಿ ಹಾಕ್ತೇನೆ, 2 ಚಮಚ ಹಾಕುವ. ಇದನ್ನು ನಾವು ಮನೆಯಲ್ಲಿ ಮಾಡಿದ ಕರಿಮೆಣಸಿನ ಹುಡಿ. ಸ್ವಲ್ಪ ಅರಶಿನ ಹುಡಿ ಕೂಡ ಹಾಕುವ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಈಗ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡುವ. ಮತ್ತೆಂಥ ಮಸಾಲ ಕೂಡ ಬೇಡ, ಇಷ್ಟೇ ಸಾಕಾಗ್ತದೆ. ಸ್ವಲ್ಪ ಮಸಾಲ ಉಂಟು, ಇದು ಮಸಾಲ ಖಾರ ಉಂಟು, ಅದಕ್ಕೆ ಸ್ವಲ್ಪ ಮಸಾಲ ಹಾಕಿದ್ದು, ಅಂದರೆ ಕರಿಮೆಣಸಿನ ಹುಡಿ. ಈ ಮೀನಿಗೆ ಮಸಾಲ ಹಾಕಿದ್ರೆ ಆಯಿತು. ಎಲ್ಲ ಮೀನಿಗೆ ಮಸಾಲ ಹಾಕಿ ಆಯಿತು. ನಿಮಗೆ ಬೇಕಿದ್ರೆ ಸ್ವಲ್ಪ ಕರಿಮೆಣಸನ್ನು ಜಾಸ್ತಿ ಹಾಕ್ಬೋದು, ಖಾರ ಜಾಸ್ತಿ ಬೇಕಿದ್ರೆ. ನಾನು ಸ್ವಲ್ಪ ಮಸಾಲ ಹಾಕಿದ್ದು, ಇಷ್ಟು ಸಾಕು ನೋಡಿ. ಇದು ಸಹ ಖಾರ ಉಂಟು. ದೋಸೆ ಕಾವಲಿಯಲ್ಲಿ ಫ್ರೈ ಮಾಡೋದು. ಸ್ವಲ್ಪ ತೆಂಗಿನೆಣ್ಣೆ ಹಾಕುವ, ಇಲ್ಲದೆ ಉಂಟಲ್ಲ ತಲ ಹಿಡಿತದೆ. ಎಣ್ಣೆ ಬಿಸಿ ಆಯ್ತು ನೋಡಿ, ಈ ಮೀನು ಫ್ರೈ ಮಾಡುವ. ಈ ಮೀನೇ ದೊಡ್ಡದುಂಟು, ಈ ಕಾವಲಿ ಕೂಡ ಸಾಕಾಗುವುದಿಲ್ಲ. ಕಡಿಮೆ ಉರಿಯಲ್ಲಿ ಫ್ರೈ ಮಾಡಿದರೆ ಆಯ್ತು ನೋಡಿ. ಬೆಂಕಿ ತೆಗಿತಾ ಇದ್ದೇನೆ ಸ್ವಲ್ಪ. ಗ್ಯಾಸಲ್ಲಿ ಆದರೆ ಕಡಿಮೆ ಉರಿಯಲ್ಲಿ ಫ್ರೈ ಮಾಡಿ. ಈಗ ಮೆಲ್ಲ ಮಗುಚಿ ಹಾಕುವ. ಎಣ್ಣೆ ಕಡಿಮೆ ಆದರೆ ತಳ ಹಿಡಿಯುವುದು, ಕಬ್ಬಿಣದ ಕಾವಲೆಲ್ಲ ಹಾಗೆ. ಒಂದು 2-3 ನಿಮಿಷ ಆದಮೇಲೆ ಮಗುಚಿ ಹಾಕಿದ್ರೆ ಆಯಿತು. ಎರಡು ಸೈಡು ಚಂದ ಮಾಡಿ ಫ್ರೈ ಮಾಡಬೇಕು. ಇನ್ನೂ ಕೂಡ ಮಗುಚಿ ಹಾಕ್ಲಿಕ್ಕೆ ಉಂಟು. ಬಂಗುಡೆ ಮೀನು ಫ್ರೈ ರೆಡಿ ಆಯಿತು. ಒಂದು 10 ನಿಮಿಷ ಫ್ರೈ ಮಾಡಿದ್ದೇನೆ ಕಡಿಮೆ ಉರಿಯಲ್ಲಿ. ಈ ರೀತಿ ಫ್ರೈ ಆಗಿದೆ. ಅದು ತಳ ಹಿಡಿದು ಯಾಕೆಂದರೆ ಎಣ್ಣೆ ಕಡಿಮೆ ಹಾಕಿದ್ದೇನೆ, ಮತ್ತು ಕಬ್ಬಿಣದ ಕಾವಲೆಲ್ಲ ಹಾಗೆ. ಇದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕುವ. ನಿಮಗೆ ಕಾವಲಿಯಲ್ಲಿ ಕೂಡ ಹಾಕ್ಬೋದು, ಸ್ವಲ್ಪ ಹಾಕುವ. ನಿಮಗೆ ಬೇಕಿದ್ರೆ ಕಾವಲಿಯಲ್ಲಿ ಕೂಡ ಹಾಕ್ಬೋದು ನಿಂಬೆ ರಸ. ನೋಡಿ, ಇದು ಮನೆಯಲ್ಲಿ ಮಾಡಿದ ಉಪ್ಪಿನಕಾಯಿ, ಕಲ್ಲರ್ ಎಂತ ಕೂಡ ಹಾಕಲಿಲ್ಲ, ಹಾಕದೆ ಮಾಡಿದ್ದು. ಜಾಸ್ತಿ ಎಣ್ಣೆ ಕೂಡ ಇಲ್ಲ. ನಿಮಗೆ ಬೇಕಿದ್ರೆ ಆರ್ಡರ್ ಮಾಡ್ಬೋದು. ಈ ಉಪ್ಪಿನಕಾಯಿಗೆ ಪ್ರಿಸರ್ವೇಟಿವ್, ಕೆಮಿಕಲ್ ಎಂತ ಕೂಡ ಇಲ್ಲ, ಕಲ್ಲರ್. ಇದು ನಾನೇ ಮನೆಯಲ್ಲಿ ಮಾಡಿದ ಉಪ್ಪಿನಕಾಯಿ. ನಿಮಗೆ ಬೇಕಿದ್ರೆ ಆರ್ಡರ್ ಮಾಡ್ಬೋದು. ಮೀನು ನೋಡಿ ಚಂದ ಮಾಡಿ ಫ್ರೈ ಆಗಿದೆ. ಜಾಸ್ತಿ ಮಸಾಲ ಕೂಡ ಎಂತ ಕೂಡ ಬೇಡ. ನೀವು ಸಹ ಇದೇ ರೀತಿ ಒಮ್ಮೆ ಮಾಡಿ ನೋಡಿ ಮೀನು ಫ್ರೈ. ನೋಡಿ, ಈ ರೀತಿ ಉಂಟು.